Hi friends, welcome back to my channel. ನಾನು ನಿಮ್ಮ ಶ್ರೀದೇವಿ. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಒಂದಿಷ್ಟು ಕಮೆಂಟ್ಸ್ ಬಂದಿತ್ತಲ್ವ, ಅದಕ್ಕೆ ನಾನಿಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಎಕ್ಸಾಮ್ ಟ್ಯೂಷನಲ್ಲಿ ಒಂದು ಕ್ಲಾಸ್ ಪ್ಲೇಸ್ ವ್ಯಾಲ್ಯೂ ಕ್ಲಾಸನ್ನು ಮಾಡಿರೋ ವಿಡಿಯೋನ ಹಾಕಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಏನೇನೆಲ್ಲ ಕಮೆಂಟ್ ಬಂದಿದೆ ಅದಕ್ಕೆ ನಾನಿಲ್ಲಿ ಆನ್ಸರ್ಸ್ನ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇ ಇನ್ನೂ ಒಂದಿಷ್ಟು ಡೌಟ್ಸ್ಗಳನ್ನೆಲ್ಲ ನಿಮಗೆ ಕ್ಲಿಯರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ. ಅದಕ್ಕೂ ಮುಂಚೆ ನಿಮ್ಮಲ್ಲಿ ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರೋ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಇಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನಲ್ಲಿರುವಂಥ ವೀಡಿಯೋಸ್ನ ನೋಡ್ತಾ ಹೋಗಿ. ನಿಮಗೆ ಅದರಿಂದ ಯೂಸ್ಫುಲ್ ಅಂತ ಅನಿಸಿದರೆ ಮತ್ತು ಸಪೋರ್ಟ್ ಮಾಡಬೇಕು ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇನ್ನು ತಡ ಮಾಡೋದು ಬೇಡ, ಒಂದೊಂದಾಗಿಯೇ ಕಮೆಂಟ್ಸ್ನ ನಾನಿಲ್ಲಿ ಓದ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಅವ್ರು ಕೇಳಿದ್ದಾರೆ, ಮ್ಯಾಮ್ ನೀವು ಹೇಳೋ ಹಾಗೆ ಹೋಮ್ವರ್ಕ್ಗೆ ಇಷ್ಟು ಟೈಮ್ ಅಂತ ಕೊಟ್ಟು ಆ ಟೈಮ್ ಒಳಗಡೆ ಅವರು ಹೋಮ್ವರ್ಕ್ ಮುಗಿಸದಿದ್ರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನು ಒಂದಿಷ್ಟು ಟೈಮ್ ಹೇಗೆಲ್ಲ ಸ್ಕೆಡ್ಯೂಲ್ ಹಾಕ್ಕೊಂಡಿದ್ದೀನಿ ನಾನು ಟ್ಯೂಷನಲ್ಲಿ ಅಂತ ಆಲ್ರೆಡಿ ಒಂದಿಷ್ಟು ವೀಡಿಯೋಸ್ನ ಹಾಕಿದ್ದೀನಿ. ಸೊ ಅದರ ಪ್ರಕಾರ ನಾನು ಈ ಟೈಮ್ ಸ್ಕೆಡ್ಯೂಲಲ್ಲಿ ಹೋಮ್ವರ್ಕ್ನ ಮಾಡಿಸ್ತೀನಿ. ಮಕ್ಕಳಿಗೆ ಸ್ಕೂಲ್ ಹೋಮ್ವರ್ಕ್ ಇರುತ್ತಲ್ವ, ಅದನ್ನು ನಾನು ಮಾಡಿಸ್ತೀನಿ ಅಂತ ಹೇಳಿದ್ದೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಹೇಳಿದ ಥರನೇ ಇಷ್ಟು ಟೈಮ್ ಒಳಗೆ ಹೋಮ್ವರ್ಕ್ ಮುಗಿಸಿಲ್ಲ ಅಂತಂದರೆ ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಅಷ್ಟು ಟೈಮ್ ಅಂತಂದರೆ ಈಗ ಹೇಳಕ್ಕೆ ಬರಲ್ಲ ಫ್ರೆಂಡ್ಸ್, ನಾವು ಹೋಮ್ವರ್ಕ್ ಯಾವ ರೀತಿ ಎಲ್ಲ ಕೊಟ್ಟಿರ್ತಾರೆ ಅಂತ. ಕೆಲವೊಂದು ದಿನ ಒಂದು ಎರಡು ಸಬ್ಜೆಕ್ಟ್ ಅಷ್ಟೇ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಅದನ್ನು ಆದಷ್ಟು ಬೇಗನೆ ಮುಗಿಸ್ಬಿಡ್ತಾರೆ, ಹಾಫ್ ಆನ್ ಅವರ್ ಒಳಗಡೆನೇ ಮುಗಿಸ್ಬಿಡ್ತಾರೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಬೇಗ ಮುಗಿಸ್ಬಿಡ್ತಾರೆ. ಒಂದು ವೇಳೆ ನೋಟ್ಸ್ ಬರೆಯೋದಕ್ಕೆ ಕೊಟ್ಟಿದ್ರೆ ಮಾತ್ರ ಜಾಸ್ತಿ ಟೈಮ್ ಹಿಡಿಯುತ್ತೆ. ನೋಟ್ಸ್ ಎಲ್ಲ ನೀಟಾಗಿ ಬರೀಬೇಕಾಗಿರುತ್ತೆ, ಎಲ್ಲದೂ ಕೂಡ ಕ್ವಶನ್ ಆನ್ಸರ್ಸ್ ಎಲ್ಲ ನೋಡಿಕೊಂಡು ಮಾಡಿಕೊಂಡು ಬರೀಬೇಕಾಗಿರುತ್ತೆ. ಆ ರೀತಿ ಇದ್ದಾಗ ಸ್ವಲ್ಪ ಟೈಮ್ನ ಅವರು ತಗೊಳ್ತಾರೆ. ಅಂಥ ಟೈಮಲ್ಲಿ ನಾನು ಸ್ವಲ್ಪ ಅವ್ರಿಗೆ ಪರವಾಗಿಲ್ಲ ಇವತ್ತೊಂದು ದಿನ ಮಾಡ್ಕೊಳ್ಳಿ ಅಂತ ಬಿಡ್ತೀನಿ. ನೆಕ್ಸ್ಟ್ ಡೇಯಿಂದ ಏನು ಮಾಡ್ತೀನಿ, ಮತ್ತು ಕಂಟಿನ್ಯೂ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಪ್ರತಿದಿನವೂ ಅದೇ ಥರ ಹೋಮ್ವರ್ಕ್ ಇರೋದಿಲ್ಲ. ಒಂದು ವೇಳೆ ಆ ರೀತಿ ಜಾಸ್ತಿ ಆಗಿಯೇ ಹೋಮ್ವರ್ಕ್ ಇದೆ, ಹೋಮ್ವರ್ಕೇ ಮಾಡಿಸ್ಬೇಕು ಅಂತ ಆದರೆ ಅಂಥ ಪೇರೆಂಟ್ಸ್ ಕೂಡ ನಮಗೆ ಇನ್ಫಾರ್ಮ್ ಮಾಡಿರ್ತಾರೆ. ಹಾಗೆ ಸ್ಟೂಡೆಂಟ್ಸ್ ಕೂಡ ಇವತ್ತು ಹೋಮ್ವರ್ಕ್ ಜಾಸ್ತಿ ಇದೆ ಮಿಸ್, ಎಲ್ಲದೂ ಇಲ್ಲೇ ಮಾಡ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಈಗ ಜಸ್ಟು ಒಂದು 10 ಮೆಂಬರ್ಸ್ ನನ್ನ ಹತ್ರ ಟ್ಯೂಷನ್ಗೆ ಬರ್ತಾ ಇರೋದ್ರಿಂದ ಆ ಮಕ್ಕಳಲ್ಲಿ ನಾನು ಇದೆಲ್ಲ ನನಗೆ ಅಷ್ಟೊಂದು ಸಮಸ್ಯೆ ಆಗಿ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಎಲ್ಲ ಮಕ್ಕಳಿಗೂ ಕೂಡ ಆರಾಮಾಗಿ ಹೋಮ್ವರ್ಕ್ನ ಮುಗಿಸ್ತಾರೆ ನಾನು ಹೇಳಿದ ಟೈಮ್ ಒಳಗಡೆ. ಕೆಲವೊಂದು ದಿನ ಮಾತ್ರ ಏನಾಗುತ್ತೆ, ಎಕ್ಸ್ಟ್ರಾ ಇತ್ತು ಅಂತಂದರೆ ಆ ಮಗು ಮಾತ್ರ ಹೋಮ್ವರ್ಕ್ನೇ ಮಾಡ್ತಾ ಇರುತ್ತೆ. ಬಟ್ ಬಾಕಿ ಉಳಿದಿರೋ ಮಕ್ಕಳೆಲ್ಲ ತಮ್ಮ ತಮ್ಮ ಕೆಲಸ ಏನಿರುತ್ತೆ ಅದನ್ನು ನನ್ನ ಟ್ಯೂಷನ್ ಸ್ಕೆಡ್ಯೂಲ್ ಏನೇನೆಲ್ಲ ಹಾಕ್ಕೊಂಡಿದ್ದೀನಿ ಸಬ್ಜೆಕ್ಟ್ ವೈಸು ಟೈಮ್ ಟೇಬಲು ಅದ್ರ ಪ್ರಕಾರನೇ ಅವರು ವರ್ಕ್ನ ನನಗೆ ಮಾಡಿಸ್ತಾರೆ, ಮಾಡ್ತಾರೆ, ಒಪ್ಪಿಸ್ತಾರೆ. ಸೊ ಈ ರೀತಿ ಇರುತ್ತೆ. ಟ್ಯೂಷನ್ ಅಂತ ಅಂದ ಕೂಡಲೇ ನಾವು ಸ್ಕೂಲಲ್ಲಿ ಇರೋ ಥರನೇ ರೂಲ್ಸೇ ಇದೆ, ಅದೇ ರೂಲ್ಸ್ ತಕ್ಕಾಗೆ ಫಾಲೋ ಮಾಡಬೇಕು, ಇದನ್ನೆಲ್ಲ ಮಾಡಲೇಬೇಕು, ಮಾಡಲೇಬೇಡ ಅಂತ ಹೇಳೋ ಥರ ಆಗೋದಿಲ್ಲ. ಯಾಕೆಂತಂದರೆ ಇದು ಟ್ಯೂಷನ್, ಹೋಮ್ ಟ್ಯೂಷನ್ ಆಗಿರೋದ್ರಿಂದ, ಅದರಲ್ಲಿ ಎಸ್ಪೆಷಲಿ ಹೋಮ್ ಟ್ಯೂಷನ್ ಅಂತ ಆಗಿರೋದ್ರಿಂದ ಹೋಮ್ ಟ್ಯೂಷನಲ್ಲಿ ನಾವು ಎಲ್ಲದಕ್ಕೂ ಫ್ಲೆಕ್ಸಿಬಲ್ ಆಗೇ ಇರ್ತೀವಿ. ಸೊ ನಮ್ಮದೇ ಆದಂಥ ರೂಲ್ಸ್ ಇರುತ್ತೆ, ನಮ್ಮದೇ ಆದಂಥ ಡಿಸಿಷನ್ ಇರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಕೂಡ ಅಷ್ಟೊಂದು ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಂದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಹಾಗಾಗಿ ಹೋಮ್ವರ್ಕ್ ಇದ್ದಾಗ ಹೋಮ್ವರ್ಕ್ ಮಾಡಿಸ್ತೀವಿ, ಒಂದೊಂದು ದಿನ ಹೋಮ್ವರ್ಕೇ ಇರೋದಿಲ್ಲ, ಆ ದಿನ ನಾವೆಲ್ಲ ಪ್ರಾಕ್ಟೀಸೇ ಮಾಡಿಸ್ತೀವಲ್ವ. ಸೊ ಆ ರೀತಿ ನಾವು ನಮಗೆ ಹೇಗೆ ಬೇಕೋ ಹಾಗೆ ಸಿಚುವೇಶನ್ಗೆ ತಕ್ಕ ಹಾಗೆ ನಾವು ಈ ಒಂದು ಟೈಮ್ನ ಯೂಸ್ ಮಾಡ್ಕೊಳ್ತೀವಿ ಅಷ್ಟೇ. ಸೊ ಈ ರೀತಿ ಮಾತ್ರ ನಾನು ಮಾಡ್ತಾ ಇರೋದು. ಬೇರೆಯವರ ಒಪಿನಿಯನ್ನು ಬೇರೆ ಎಲ್ಲ ಹೇಗೆ ಮಾಡ್ತಾರೆ ನನಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ. ಏಕೆಂತಂದರೆ ನಾವೆಲ್ಲ ಮೊದಲು ಹೋಗಿರೋ ಟ್ಯೂಷನ್ಗಳಲ್ಲಿ ಎಲ್ಲ ಕಡೆಯಿಂದ ನೋಡಿರೋ ಪ್ರಕಾರ ಇದೇ ಥರನೇ ನಾವು ಕೂಡ ಕಲ್ತು ಬಂದಿರೋದು ಅಂದ್ಕೊಂಡು ನಾನು ಇದೇ ವೇನೇ ಫಾಲೋ ಮಾಡ್ತಾಯಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಸ್ಕೂಲಲ್ಲಿ ಸ್ವಲ್ಪ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ತುಂಬಾ ರೂಲ್ಸ್ ಇರುತ್ತೆ, ಅವ್ರಿಗೆ ಅವ್ರದ್ದೇ ಆದಂಥ ಒಂದಿಷ್ಟು ವರ್ಕ್ ಎಲ್ಲ ಇರುತ್ತೆ. ಹಾಗಾಗಿ ಅವರು ಅದ್ರ ಪ್ರಕಾರನೇ ಈ ಟೈಮ್ ಒಳಗಡೆನೇ ಇಷ್ಟು ಲೆಸನ್ಸ್ನ ನಾವು ಕಂಪ್ಲೀಟ್ ಮಾಡಲೇಬೇಕು, ಈ ಒಂದು ಟೈಮ್ ಟೇಬಲ್ ಒಳಗಡೆನೇ ನಮಗೆ ಎಕ್ಸಾಮ್ಸ್ನ ತೊಗೊಳ್ಳೇಬೇಕು ಅನ್ನೋ ಒಂದು ರಿಸ್ಟ್ರಿಕ್ಷನ್ಸ್ ಇದ್ದೇ ಇರುತ್ತೆ. ಅವರು ಅಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ನಮಗೆ ಆ ರೀತಿ ಇರೋದಿಲ್ಲ. ನಾವು ಬೇಸಿಕ್ಸಿಂದ ಕೂಡ ತೊಗೊಂಡ್ರು ಕೂಡ ಈ ಲೆಸನ್ನ ಕಂಪ್ಲೀಟ್ ಮಾಡಲೇಬೇಕು ಅನ್ನೋ ಒಂದು ರಿಸ್ಟ್ರಿಕ್ಷನ್ಸ್ ಏನೂ ಇರೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಬೇಸಿಕ್ಸಿಂದನೇ ಅಲ್ಲಿ ತೊಗೊಳ್ತಾ ಇದ್ದೀನಿ. ಸೊ ಅದರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಯಾರಿಗೂ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದು ಒಂದು ನಿಮಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಏನು ಹೋಮ್ವರ್ಕ್ ಮುಗಿಸ್ದಿದ್ರೆ ಏನು ಮಾಡಬೇಕು? ಏನೂ ಮಾಡೋದು ಬೇಡ, ಮುಗಿಸೋವರೆಗೂ ಕೂಡ ಅವ್ರಿಗೆ ಇನ್ನಷ್ಟು ಟೈಮ್ ಕೊಡಿ. ಈಗ ನಾನು 1 ಅವರ್ ಅಂತ ಹೇಳಿದ್ದೀನಿ. 1 ಅವರ್ ಹೋಮ್ವರ್ಕ್ ಮಾಡೋದಕ್ಕೆ ಬಿಟ್ಟರು ಕೂಡ ಅಥವಾ ಹಾಫ್ ಆನ್ ಅವರ್ ಬಿಟ್ಟರು ಕೂಡ ಅವ್ರು ಅಷ್ಟರೊಳಗೆ ಮಾಡಿಲ್ಲ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಡಿ, ಅದಿಷ್ಟು ಮುಗಿಸೋವರೆಗೂ, ಕಂಪ್ಲೀಟ್ ಮಾಡೋವರೆಗೂ. ಮಾಡಿಲ್ಲ ಅಂತಂದರೆ ಮತ್ತೆ ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಫೋರ್ಸ್ ಮಾಡಲೇಬೇಕು ನಾವು. ಮಾಡಿದ್ರಾ ಮುಗಿಸಿದ್ರಾ ಅಂತ ಪದೇ ಪದೇ ಕೇಳ್ತಾ ಇರಬೇಕು, ಕೇಳ್ತಾ ಹಾಗೆ ಚೆಕ್ ಮಾಡ್ತಾ ಇರಬೇಕು. ಅವ್ರನ್ನ ಪದೇ ಪದೇ ನಾವು ಕಣ್ಣಿಟ್ಟು ನೋಡಲೇಬೇಕು. ಸ್ವಲ್ಪ ಜನನೇ ಇರ್ತಾರೆ, ಸ್ವಲ್ಪನೇ ಇರಲಿ ಜಾಸ್ತಿನೇ ಇರಲಿ, ನಾವು ನಮ್ಮ ಕರ್ತವ್ಯ ಅದನ್ನು ನಾವು ಮಾಡಲೇಬೇಕು. ಪ್ರತಿಯೊಂದು ಮಗುವಿನ ಕಡೆನೂ ಕೂಡ ಗಮನ ಕೊಡಲೇಬೇಕು. ಈಗ ಜಸ್ಟ್ ನಾವು ಅಲ್ಲಿ ಲೆಸನ್ ಮಾಡ್ತಾ ಇದ್ದೀವಿ, ಲೆಸನ್ ಮಾಡಿ ಮುಗಿಸಿ ಕೈ ಬಿಟ್ಬಿಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಲೆಸನ್ ಮಾಡೋದೇನೂ ಇರೋದಿಲ್ಲ ನಮ್ಮದು. ಇದನ್ನೇ ಅವರು ಏನೇನು ಮಾಡ್ತಾ ಇದ್ದಾರೆ ಅದು ವರ್ಕ್ ಮೇಲೆ ನಾವು ನಿಗಾ ಇಡಬೇಕಾಗುತ್ತೆ. ಸೊ ಹಾಗಾಗಿ ಈಗ ಸ್ಕೂಲಲ್ಲೇ ಅಂದರೆ ಅವರು ಏನು ಮಾಡಬೇಕು, ಹೋಮ್ವರ್ಕ್ ಅಂತ ಚೆಕ್ ಮಾಡೋದಿರುತ್ತೆ. ಹೋಗಲಿ ಬೇಡ ಹೋಮ್ವರ್ಕ್ ಚೆಕ್ ಮಾಡೋದಿಲ್ಲ ಅಂತಂದರೂ ಕೂಡ ಲೆಸನ್ ಬಂದ ಕೂಡಲೇ ಲೆಸನ್ ಮಾಡೋದಿರುತ್ತೆ. ಲೆಸನ್ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಮಗು ಕೇಳ್ತಾ ಇದ್ದೇನೋ, ಒಂದು ಏನಾದರೂ ಮಾಡ್ತಾ ಇದ್ದಾನೋ, ಅಂತ ಅವರು ಕೆಲವೊಂದು ಸಾರಿ ಅಷ್ಟೇ ಕಣ್ಣಾಡ್ಸೋಕ್ಕಾಗುತ್ತೆ. ಪ್ರತಿಯೊಂದನ್ನು ಸರಿನೂ ಅವರು ಲೆಸನ್ ಮಾಡೋ ಒಂದು ಇದರಲ್ಲಿ ಎಲ್ಲ ಮಕ್ಕಳನ್ನು ಚೆಕ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಸೊ ಆ ರೀತಿ ನಾವು ಮಾಡೋಕ್ಕಾಗಲ್ಲ. ನಾವು ಇಲ್ಲಿ ಟ್ಯೂಷನ್ ಅಂತ ಬಂದಾಗ ಅಷ್ಟು ಲೆಸನ್ನೇ ನಾವು ಮಾಡ್ತಾ ಇರೋದಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾತ್ರ ಕೊಡ್ತಾ ಇರ್ತೀವಿ. ಎಲ್ಲದನ್ನು ಕೂಡ ಅವ್ರು ವರ್ಕ್ ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಪ್ರತಿಯೊಬ್ಬರೂ ಕೂಡ ಚೆಕ್ ಮಾಡಬೇಕು, ಪದೇ ಪದೇ ಕೇಳ್ತಾ ಇರಬೇಕು. ಇಷ್ಟು ಮಾತ್ರ ನಾನು ಕ್ಲಿಯರ್ ಮಾಡಬಲ್ಲೆ. ನೆಕ್ಸ್ಟ್ ಬಂದ್ಬಿಟ್ಟು ಟ್ಯೂಷನ್ ಕ್ಲಾಸ್ನಲ್ಲಿ ಒಂದೇ ಕ್ಲಾಸಿನ ಮಕ್ಕಳು ಇರೋದಿಲ್ಲ, ಹಾಗಿದ್ದಾಗ ಅವರಿಗೆ ಬೇರೆ ಸಬ್ಜೆಕ್ಟ್ ಹೇಗೆ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಟ್ಯೂಷನ್ ಕ್ಲಾಸ್ ಅಂತ ಅಂದಮೇಲೆ ನಿಜ ನೀವು ಹೇಳಿದ್ದು, ಒಂದೇ ಕ್ಲಾಸ್ ಮಕ್ಕಳು ಇರೋದಿಲ್ಲ, ಅವ್ರಿಗೆ ಯಾವ ರೀತಿಯಾಗಿ ಆಗಿದ್ದಾಗ ಅವರಿಗೆ ಬೇರೆ ಸಬ್ಜೆಕ್ಟ್ ಹೇಗೆ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಿ. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ನಾನು ಪ್ಲೇಸ್ ವ್ಯಾಲ್ಯೂ ಅಂತ ಮಾಡಿದೆ. ಸೊ ಅವರು ಅದೇ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಪ್ಲೇಸ್ ವ್ಯಾಲ್ಯೂ ಹೇಳ್ತೀರೆ, ಬಟ್ ಅಲ್ಲಿ KG ಮಕ್ಕಳು ಇದ್ದಾರೆ, ಅವರಿಗೆ ಹೇಗೆ ಅರ್ಥ ಆಗುತ್ತೆ ಅಂತ ಕೇಳಿದ್ದೀರಿ. ಸೊ ಇಲ್ಲಿ ನಾನು ಅವ್ರ ಬುಕ್ಕಲ್ಲಿರೋವಂಥದ್ದನ್ನೇ ನಾನು ಮಾಡಬೇಕು ಅಂತ ಮಾಡೋದಿಲ್ಲ. ಲೆಸನ್ ಹೇಗಿದೆನೋ ಅವರ ಒಂದು ಸ್ಕೂಲಲ್ಲಿ ಏನು ಕಂಟೆಂಟ್ ಇರುತ್ತೆ ಅದನ್ನು ಪೂರ್ತಿಯಾಗಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಏನು ಅಂತಂದರೆ ಬೇಸಿಕ್ ಎಲ್ಲ ಮಕ್ಕಳಿಗೂ ಕೂಡ ಅದು ರಿಲೇಟೆಡ್ ಇರುವಂಥದ್ದು. ಈಗ ಪ್ಲೇಸ್ ವ್ಯಾಲ್ಯೂ ನೋಡಿ ಎಲ್ಲ ಮಕ್ಕಳಿಗೂ ರಿಲೇಟೆಡ್ ಆಗುತ್ತೆ. ಹಂಗಂತ LKG ಮಕ್ಕಳಿಗೆಲ್ಲ ನಾನು ಕನ್ಸಿಡರ್ ಮಾಡ್ತಾ ಇರೋದು. KG ಮಕ್ಕಳು, LKG ಮಕ್ಕಳು, UKG ಮಕ್ಕಳು ಅವ್ರಿಗೆ ಅವ್ರದ್ದೇ ಆದಂಥ ವರ್ಕ್ಗಳನ್ನು ನಾನು ಕೊಟ್ಟಿರ್ತೀನಿ ಆ ಟೈಮಲ್ಲಿ. ಏನೋ ಜಸ್ಟ್ ನಾನೊಂದು 10-15 ಮಿನಿಟ್ಸ್ ಮಾತ್ರ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ಟ್ಯೂಷನ್ ಮಕ್ಕಳಿಗೆ, ಹೌದಾ? ಸೊ ಟ್ಯೂಷನ್ ಮಕ್ಕಳಿಗೆ ಈಗ ನಾನು ವಿಡಿಯೋ ಪರ್ಪೋಸು ನಾನು ನನ್ನ ವ್ಯೂವರ್ಸ್ಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಬೋರ್ಡ್ ಇಟ್ಕೊಂಡು ಜೊತೆಗೆ ವಿಡಿಯೋ ಮಾಡ್ಕೊಳ್ತಾ ಮಾಡಿರೋವಂಥದ್ದು ಈ ರೀತಿ ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಬಟ್ ಇಲ್ಲ ಅಂತಂದರೆ ಆ ಎಲ್ಲ ಮಕ್ಕಳನ್ನು ಕೂಡ ಕೂರಿಸ್ಕೊಂಡು ಒಂದೇ ಕಡೆ ನಾನು ಕೂತ್ಕೊಂಡು ಅವ್ರಿಗೆಲ್ರಿಗೂ ಕೂಡ ಒಂದು ನೋಟ್ಬುಕ್ಕಲ್ಲಿಯೂ ಕೂಡ ನಾವು ತೋರಿಸ್ಬೋದು. ಇದೇ ರೀತಿ ಬೋರ್ಡ್ ಇಟ್ಕೊಂಡೆ ನಾನು ಲೆಸನ್ ಸ್ಕೂಲಲ್ಲಿ ಹೇಗೆ ಲೆಸನ್ ಮಾಡ್ತೀವಿ ಅದೇ ರೀತಿ ಮಾಡಬೇಕು ಅಂತ ಹೇಳಲ್ಲ. ಇದು ನಾನು ಜಸ್ಟು ನನ್ನ ಟ್ಯೂಷನ್ ಕ್ಲಾಸ್ ವ್ಯೂಸ್ ಎಲ್ಲ ನೀವು ಹೇಗೆ ಮಾಡ್ತೀರಾ ತೋರಿಸಿ ಅಂತ ತುಂಬ ಸಬ್ಸ್ಕ್ರೈಬರ್ಸ್ ಹೇಳಿದ್ದಕ್ಕಾಗಿ, ಎಲ್ಲ ವ್ಯೂವರ್ಸ್ ಕೂಡ ಕೇಳ್ತಾ ಇರೋದಕ್ಕಾಗಿ ನಾನು ಅದನ್ನು ಲೈವ್ ಆಗಿಯೇ ತೋರಿಸ್ಬೇಕು. ಮತ್ತು ಸುಮ್ಮನೆ ಹೇಳೋದು ಬ್ಲೈಂಡಾಗಿ ಈ ಥರ ನಾನು ಹೇಳ್ತಾ ಹೋಗೋದು ಅಷ್ಟೊಂದು ಸರಿಯಲ್ಲ ಅಂತ ಅಂದ್ಬಿಟ್ಟು ಇದು ಈ ರೀತಿ ಮಾಡಿ ನೋಡಿದರೆ ಎಫೆಕ್ಟಿವ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಬೋರ್ಡ್ ಇಟ್ಬಿಟ್ಟು ವಿಡಿಯೋನ ನಾನು ಮಾಡ್ಕೊಂಡಿರೋದು. ಲೈವ್ ಆಗಿಯೇ ಮಕ್ಕಳಿಗೆ ಟೀಚ್ ಮಾಡ್ತಾ ಅದನ್ನು ನಾನು ನಿಮಗೆ ಶೇರ್ ಮಾಡಿರೋದು. ಇಲ್ಲ ಅಂತಂದರೆ ಆ ಮಕ್ಕಳು ಯಾರು ಆ ಒಂದು ಯಾವ ಸಬ್ಜೆಕ್ಟನ್ನು ಜೊತೆಗೆ ಯಾವ ಕ್ಲಾಸಿನ ಮಕ್ಕಳಿಗೆ ಹೇಳ್ತಾ ಇರ್ತೀವೋ ಆ ಮಕ್ಕಳನ್ನ ಮಾತ್ರ ಕರೆಸ್ಬಿಟ್ಟು ನಾವು ಅವ್ರಿಗೆ ಹೇಳ್ಬೋದು ಅಷ್ಟೇ. ಟ್ಯೂಷನ್ ಅಂತ ಬಂದಾಗ ಒಂದು ನೋಟ್ಬುಕ್ಕಲ್ಲಾದರೂ ಕೂಡ ಹೇಳ್ಬೋದು, ಅಥವಾ ಅವ್ರನ್ನ ಸೈಡಲ್ಲಿ ಸ್ವಲ್ಪ ಕೂರಿಸಿ, ಇನ್ನು ಉಳಿದಿರೋ ಮಕ್ಕಳನ್ನ ಒಂದು ಸೈಡಲ್ಲಿ ಕೂರಿಸಿ ನಿಮ್ಮ ವರ್ಕ್ ನೀವು ಮಾಡ್ಕೊಳ್ಳಿ, ಈ ವರ್ಕ್ ನಿಮಗೆ ಕೊಟ್ಟಿದ್ದೀನಿ, ಆ ವರ್ಕ್ ನೀವು ಮಾಡ್ಕೊಳ್ಳಿ, ಇವ್ರಿಗೆ ಈ ವರ್ಕ್ ನಾನು ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಮಾಡ್ಕೊಳ್ಬೋದು ಅಷ್ಟೇ. ಸೊ ನಾನು ಕೂಡ ಅದೇ ರೀತಿ ಮಾಡ್ತಾ ಇರೋದು. ಆ LKG UKG ಮಕ್ಕಳಿಗೆಲ್ಲ ಅವ್ರಿಗೆ ಅವ್ರದ್ದೇ ಆದಂಥ ಕ್ಲಾಸ್ ವರ್ಕ್ ಎಲ್ಲ ಕೊಟ್ಟಿರ್ತೀನಿ, ಅವ್ರು ಮಾಡ್ತಾ ಇರ್ತಾರೆ. ಉಳಿದಿರೋದು ನಾನು ಇಲ್ಲಿ ಇವ್ರಿಗೆ ಮಾಡ್ತಾ ಇದ್ದೆ. ಅದರಲ್ಲಿ ಒಂದೇ ಕ್ಲಾಸ್ ಮಕ್ಕಳು ಇರೋದಿಲ್ಲ, ಬಟ್ ಬೇಸಿಕ್ ಅಲ್ವಾ ಇದು. ಪ್ಲೇಸ್ ವ್ಯಾಲ್ಯೂ ಅಂತ ಬಂದುಬಿಟ್ಟು ಈಗ ನಂಬರ್ ಸಿಸ್ಟಮ್ ಅಂತ ಬಂದ ಕೂಡಲೇ ಆಲ್ಮೋಸ್ಟ್ ಆಲ್ ಎಲ್ಲ ಮಕ್ಕಳಿಗೂ ಕೂಡ ಸೇಮ್ ಇರುತ್ತೆ. ಎಲ್ಲ ಮಕ್ಕಳಿಗೂ ಕೂಡ ಅರ್ಥ ಆಗಲೇಬೇಕದು ಬೇಸಿಕ್ಕಾಗಿ. ಅದು ಬೇಸಿಕ್ ಇರೋದ್ರಿಂದ ಆರಾಮಾಗಿ ನಾವು ಅದನ್ನು ಎಲ್ಲ ಮಕ್ಕಳಿಗೂ ಕೂಡ ಟೀಚ್ ಮಾಡ್ಬೋದು. ಹೈಯರ್ ಕ್ಲಾಸ್ ಮಕ್ಕಳು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ರಿಗೂ ಕೂಡ ಸಂಬಂಧಪಟ್ಟಿತ್ತು ಅಂದರೆ ಅವರೆಲ್ರಿಗೂ ಕೂಡ ನಾನು ಈ ರೀತಿಯಾಗಿ ಜನರಲ್ ಆಗಿ ಕ್ಲಾಸ್ನ ತೊಗೊಳ್ತೀನಿ. ಈಗ ಈ ಮ್ಯಾಥ್ಸ್ ಆಗಿರ್ಬೋದು, ಬೇಸಿಕಲ್ಲಿ ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಮತ್ತು ಕನ್ನಡ ಗ್ರಾಮರ್ ಆಗಿರ್ಬೋದು, ಈ ರೀತಿ ಕೆಲವೊಂದು ಸೈನ್ಸಲ್ಲಿ ಬರುವಂಥ ಕೆಲವೊಂದಿಷ್ಟು ಬೇಸಿಕ್ ಆಗಿರ್ಬೋದು, ಏನೇನೆಲ್ಲ ಬರುತ್ತೆ ಅದು ಎಲ್ರಿಗೂ ರಿಲೇಟೆಡ್ ಆಗೇ ಇರುತ್ತೆ. ಸ್ವಲ್ಪ ಸ್ವಲ್ಪ ಏನು ಮುಂದೆ ಹೋಗ್ತಾ ಹೋಗ್ತಾ ಹೈಯರ್ ಕ್ಲಾಸ್ ಬಂದಂಥ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಇದನ್ನು ಯೂಸ್ ಮಾಡ್ಕೊಳ್ತಾರೆ ಅಷ್ಟೇ. ಬಟ್ ಉಳಿದಿರೋ ಅಂಥ ಎಲ್ಲ ಮಕ್ಕಳಿಗೂ ಕೂಡ ಬೇಸಿಕ್ ಅಂತ ಬಂದಾಗ ಸೇಮ್ ಇದ್ದೇ ಇರುತ್ತಲ್ವ, ಹಾಗಾಗಿ ನಾನು ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಬೇಸಿಕ್ಕನ್ನು ಈ ರೀತಿಯಾಗಿ ಅವ್ರಿಗೆ ಎಲ್ರಿಗೂ ಅರ್ಥ ಮಾಡಿಸೋದಕ್ಕೆ ಮಾಡ್ತೀನಿ ಅಷ್ಟೇ. ಸೊ ಅದೊಂದು ರೀತಿ ಏನಪ್ಪ ಅಂತಂದರೆ ಕೇವಲ ಒಂದು ಮಗುವಿಗೆ ಯೂಸ್ ಆಗೋದ್ರ ಬದಲಾಗಿ ಎಲ್ಲ ಮಕ್ಕಳಿಗೂ ಕೂಡ ಯೂಸ್ ಆಗಲಿ ಅನ್ನೋದು. ಈಗ ಒಂದು ಮಗುವಿಗೆ ಈಗ ಒಂದು ಅವ್ರ ಸಿಲೆಬಸ್ ಪ್ರಕಾರನೇ ಹೋಗ್ತಾ ಇದ್ದೀನಿ ಅಂತ ಹೋಗಲ್ಲ ನಾನು. ಓವರಲ್ ಆಗಿ ಈಗ ನಾನು ಸಿಲೆಬಸ್ ಪ್ರಕಾರ ಹೋದರೆ ಅವ್ರ ಟೆಕ್ಸ್ಟ್ ಬುಕ್ಕಲ್ಲಿ ಏನಿರುತ್ತೋ ಆ ಕಂಟೆಂಟ್ ಮಾತ್ರ ಅವ್ರಿಗೆ ಅರ್ಥ ಮಾಡಿಸಿದ್ರೆ ನೋ ಯೂಸ್. ಅಲ್ಲಿ ಮಾತ್ರ ಅವರು ಅದಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ತಾರೆ ಮಕ್ಕಳು. ಅದನ್ನು ಬಿಟ್ಟು ಹೊರಗಡೆ ಕೂಡ ಅವ್ರಿಗೆ ಅರ್ಥ ಆಗಬೇಕು. ಅದನ್ನು ಬಿಟ್ಟು ನಾವು ಓವರಲ್ ಆಗಿ ಕೊಟ್ಟರು ಕೂಡ ಆ ಕನ್ಸೆಪ್ಟ್ ಅವ್ರಿಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಈಗ ನಾನು ನೋಡಿ ಬುಕ್ಕಲ್ಲಿ ಇರೋದನ್ನೇ ವರ್ಡ್ಗಳನ್ನು ಅಲ್ಲಿ ಇರುವಂಥ ನಂಬರನ್ನೇ ನಾನು ಕೊಟ್ಟಿಲ್ಲ ಮಕ್ಕಳಿಗೆ. ನನ್ನದೇ ಆದಂಥ ಓನ್ ಒಂದಿಷ್ಟು ನಂಬರ್ಗಳನ್ನು ಕೊಟ್ಬಿಟ್ಟು ಅವ್ರಿಗೆ ಅಲ್ಲಿ ತೋರಿಸ್ಕೊಟ್ಟೆ. ಆ ರೀತಿ ಮಕ್ಕಳು ಯಾವುದೇ ನಂಬರ್ ಕೊಟ್ಟರು ಕೂಡ ಅವ್ರಿಗೆ ಮಾಡುವಂಥ ಎಬಿಲಿಟಿ ಬರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಬೇಸಿಕ್ಕಾಗಿ ತೊಗೊಳ್ತೀನಿ. ಈಗ ಎಲ್ಲ ಸ್ಕೂಲ್ಗಳಲ್ಲಿ ಮಕ್ಕಳು ಹೇಗಾಗ್ಬಿಟ್ಟಿದ್ದಾರೆ ಅಂದರೆ they depend on only text book. Text ಬುಕ್ಕಲ್ಲಿ ಏನಿರುತ್ತೋ ಅದಕ್ಕೆ ಮಾತ್ರ ಡಿಪೆಂಡ್ ಆಗಿರ್ತಾರೆ. ಓವರಲ್ ಆಗಿ ನಾವು ಏನೇ ಕೊಟ್ಟರು ಕೂಡ ಅದನ್ನು ಮಾಡುವಂಥ ಏಬಲ್ ಅವರೆಲ್ಲ ಇಲ್ಲವೇ ಇಲ್ಲ. ಆ ಥರ ಸಿಸ್ಟಮ್ ಆಗಿಬಿಟ್ಟಿದೆ. ಈಗ ಈವನ್ ಎಕ್ಸಾಮ್ಸ್ಗೂ ಕೂಡ ಅವ್ರ ಟೀಚರ್ಸ್ ಇದೇ ಬರುತ್ತೆ ಅಂತ ಹೇಳೋ ಮಟ್ಟಿಗೆ ಆಗಿದೆ ಅಂತಂದರೆ ಇದೇ ಬರುತ್ತೆ ಅದನ್ನು ಮಾತ್ರ ಓದ್ಕೋಬೇಕು ಅನ್ನೋ ಥರ ಆಗಿಬಿಟ್ಟಿದ್ದಾರೆ. ಸೊ ಆ ಥರ ಆದರೆ ಮಕ್ಕಳಿಗೆ ಓರಲ್ ನಾಲೆಜ್ ಸಿಗೋದಿಲ್ಲ. ಓರಲ್ ನಾಲೆಜು, ಬೇಸಿಕ್ ನಾಲೆಜು ಅವ್ರಿಗೆ ಲೈಫ್ ಲಾಂಗ್ ಇರಬೇಕು ಅಂತಂದರೆ ಈ ರೀತಿ ಅವ್ರಿಗೆ ನಾವು ಕೊಡಬೇಕು ಅನ್ನೋ ಒಂದು ಇಂಟೆನ್ಷನ್ ನಂದು. ಅದಕ್ಕಾಗಿಯೇ ನಾನು ಟ್ಯೂಷನ್ ಮಾಡೋದು. ಸ್ಕೂಲಲ್ಲಿ ಮಾಡೋದಕ್ಕಿಂತ ಇದು ಬೆಟ್ರ್ ಅಂತ ನನಗೆ ಅನಿಸೋದು. ಯಾಕೆ ಅಂತಂದರೆ ಸ್ಕೂಲಲ್ಲಿ ಜಸ್ಟು ಆ ಟೆಕ್ಸ್ಟ್ ಬುಕ್ಕು ಪ್ರಕಾರ ಹೋಗ್ಬಿಡ್ತೀವಿ. ಅದನ್ನು ಬಿಟ್ಟು ಓರಲ್ಲಾಗಿ ಎಕ್ಸ್ಟ್ರಾ ಕಲಿಸ್ಬೇಕು ಅಂತಂದರೆ ನಮ್ಮ ಹತ್ರ ಟೈಮ್ ಕೂಡ ಇರೋದಿಲ್ಲ. ನನಗೆ ಅದೇ ಬೇಜಾರಾಗ್ಬಿಡುತ್ತೆ, ಮಕ್ಕಳಿಗೆ ಎಕ್ಸ್ಟ್ರಾ ನಾವೇನು ಕಲ್ಸೋಕ್ಕಾಗಲ್ಲ ಅಲ್ಲಿ ಆದರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಆದರೆ ನಾವು ಎಕ್ಸ್ಟ್ರಾ ಏನಾದರೂ ಕಲಿಸ್ಬೋದು. ಆ ಒಂದು ಲೆಸನ್ಗೆ ಸಂಬಂಧಪಟ್ಟಂತೆ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೆಲ್ಲ ಬೇಸಿಕ್ ಬರುತ್ತೋ, ಮಕ್ಕಳಿಗೆ ಇನ್ನೂ ಏನೆಲ್ಲ ನಾಲೆಜ್ ನಾವು ಕೊಡ್ಬೋದೋ ಅದೆಲ್ಲದನ್ನು ನಾವಿಲ್ಲಿ ಕೊಡ್ಬೋದು ಅನ್ನೋ ಕಾರಣಕ್ಕೇ ನಾನು ಇದನ್ನೆಲ್ಲ ಅವ್ರಿಗೆ ಈ ರೀತಿ ಎಕ್ಸಾಂಪಲ್ಸ್ ಜೊತೆಗೆ ಒಂದು ಆ್ಯಕ್ಟಿವಿಟಿ ಜೊತೆಗೆ ಎಲ್ಲ ರೀತಿಯಿಂದನೂ ಮಾಡ್ಬೋದು ಅನ್ನೋ ಕಾರಣಕ್ಕೆ ಮಾಡ್ತೀನಿ. ಇನ್ನೂ ಒಂದು ವಿಡಿಯೋ ನೋಡಿರ್ಬೋದು ನಾನು, ಒಂದಿಷ್ಟು ಸ್ಕ್ವೇರು, ಕ್ಯೂಬು ಎಲ್ಲ ಒಂದು ಮಟೀರಿಯಲ್ಸ್ನ ಯೂಸ್ ಮಾಡಿಕೊಂಡು ಪ್ರಾಕ್ಟಿಕಲಾಗಿ ಅವ್ರಿಗೆ ತೋರಿಸ್ಬಿಟ್ಟು ಮಾಡಿರುವಂಥದ್ದು. ಜಾಮೆಟ್ರಿಕಲ್ ಏನೆಲ್ಲ ಬರುತ್ತೆ ಅದೆಲ್ಲದೂ ಕೂಡ ಮಕ್ಕಳಿಗೆ ಕ್ಲಿಯರ್ ಪಿಕ್ಚರ್ ಅರ್ಥ ಆಗಬೇಕು, ಮೈಂಡಲ್ಲಿ ಅವ್ರಿಗೆ ಲೈಫ್ ಲಾಂಗ್ವರೆಗೂ ಕೂತಿರಬೇಕು ಅನ್ನೋದೊಂದು ಆಸೆ ನನಗೆ. ಅದಕ್ಕಾಗಿ ಮಕ್ಕಳಿಗೆ ಆ ಥರ ಒಂದು ಟ್ಯೂಷನ್ನ ನಾನು ತೊಗೊಳ್ತೀನಿ. ಸೊ ಇದು ಕೂಡ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಅಲ್ಲಿ ನನಗೆ ಯಾವುದೇ ರೀತಿಯಾದಂಥ KG ಮಕ್ಕಳಿದ್ದಾರೆ, LKG ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಇದು ಯೂಸೇ ಇಲ್ವಲ್ಲ, ಇದನ್ನೆಲ್ಲ ಯಾಕೆ ಕೇಳಬೇಕು ಅಂತ ಬಿಟ್ಟರೆ ಪಾಪ ಉಳಿದಿರೋ ಮಕ್ಕಳಿಗೆ ಯೂಸ್ ಇದೆ ಅಲ್ವಾ. ಹಾಗಾಗಿ ಈ ಮಕ್ಕಳು ಅವ್ರ ಕೆಲಸವನ್ನು ಅವ್ರು ಮಾಡ್ಕೊಳ್ತಾರೆ, ಇವ್ರ ಕೆಲಸ ಇವ್ರು ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಇನ್ನೂ ಒಂದು ಬಂದುಬಿಟ್ಟು ಅವರಿಗೆ ಯಾವ ಲೆಸನ್ ಇರ್ತವೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆ್ಯಂಡ್ ಎಲ್ಲ ಮಕ್ಕಳಿಗೆ ಎಟ್ ಅ ಟೈಮ್ ಯಾವ ಬೇಸ್ ಮೇಲೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀರಾ ಪ್ಲೀಸ್ ಹೇಳಿ ಅಂತ ಹೇಳಿದ್ದಾರೆ. ಅವ್ರಿಗೆ ಯಾವ ಲೆಸನ್ ಇರ್ತವೆ ಅಂತ ನಮಗೆ ಗೊತ್ತಿರಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಮಕ್ಕಳಿಗೆ ಎಟ್ ಅ ಟೈಮ್ ಯಾವ ಬೇಸ್ನಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತೀರಾ ಅಂತ. ನಾನು ಎಕ್ಸಾಮ್ ಕಂಡಕ್ಟ್ ಮಾಡಿರೋ ಅಂಥ ವೀಡಿಯೋಸ್ನ ನೀವು ನಿಮಗೆ ಅದಕ್ಕೆ ಅಂತಲೇ ಶೇರ್ ಮಾಡಿರೋದು. ಒಂದು ಸಾರಿ ಹೋಗಿ ಚೆಕ್ ಮಾಡಿ, ಆ ಒಂದು ವೀಡಿಯೋನ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ ನನಗೆ ಯಾವ ಬೇಸ್ ಮೇಲೆ ಅವ್ರಿಗೆ ಎಕ್ಸಾಮ್ನ ಕಂಡಕ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು. ಹೌದು, ಎಲ್ರಿಗೂ ಕೂಡ ಅದೊಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂದ್ಕೂಡಲೇ ಯಪ್ಪ ಇದೆಂಥ ದೊಡ್ಡ ಕೆಲಸ ಅಂತಾನೆ ಅಂದ್ಕೊಳ್ಬೋದು. ಸೊ ಹಾಗಾಗಿನೇ ಆ ರೀತಿ ಅನ್ಕೋಬಾರ್ದು ನೀವು, ನಿಮಗೆ ಲೈವ್ ಆಗಿ ತೋರಿಸಿದ್ರೆ ಗೊತ್ತಾಗುತ್ತೆ ಅಂತಲೇ ನಾನು ವೀಡಿಯೋಸ್ನ ಮಾಡಿ ಹಾಕಿರೋದು. ನೋಡಿರಿ, ನೋಡಿಬಿಟ್ಟು ಗೊತ್ತಾಗುತ್ತೆ ನಿಮಗೆ. ಅದೇನು ಮಾಡಿದ್ದೀನಿ ಅಂತಂದರೆ, ಈಗ ನಾನು ಒಂದು ಟೆಕ್ಸ್ಟ್ ಅವ್ರಿಗೆ ವೀಕ್ಲಿ ಅವ್ರಿಗೆ ಒಂದು ಏನು ಒಂದು ಲೆಸನ್ ಓದಿದ್ದಾರೆ ಅಂತ ಅಂದ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಲೆಸನನ್ನು ಅವ್ರಿಗೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಫಸ್ಟ್ ಲೆಸನ್ ವೀಕಲ್ಲಿ ಏನು ಟೈಮ್ ಟೇಬಲ್ ಹಾಕಿದ್ದೀನೋ ಆ ಟೈಮ್ ಟೇಬಲ್ ಪ್ರಕಾರ ಅವರು ಓದೋಷ್ಟರಲ್ಲಿ ಒಂದು ಲೆಸನಲ್ಲಿ ಎಷ್ಟು ಇರುತ್ತೆ ಹಬ್ಬಬ್ಬ ಅಂತಂದರೆ ಒಂದು 5 ಫಿಲ್ ಇನ್ the blanks, ಒಂದು 5 ಮ್ಯಾಚ್ the following ಅಂತ ಇರುತ್ತೆ, ಒಂದಿಷ್ಟು ಅಪೋಸಿಟ್ ವರ್ಡ್ಸು, ರೈಮಿಂಗ್ ವರ್ಡ್ಸು, ಈ ಥರ ಏನೇನೋ ಇರುತ್ತೆ. ಜೊತೆಗೆ ಒನ್ ವರ್ಡ್ ಆನ್ಸರ್ ಅಂತ ಇರುತ್ತೆ, ಮತ್ತು ಒಂದಿಷ್ಟು ಸೆಂಟೆನ್ಸ್ ಮೇಕಿಂಗ್ ಇರುತ್ತೆ, ಈ ರೀತಿ ಇರುತ್ತೆ ಅಲ್ವಾ. ಸೊ ಆ ಥರ ಇದ್ದಾಗ ಅವರು ಅದಿಷ್ಟನ್ನು ಕೂಡ ಒಂದು ವೀಕಲ್ಲಿ ಓದ್ಕೊಳಕ್ಕಾಗಿರಲ್ವಾ? ಒಂದು ಸಬ್ಜೆಕ್ಟ್ ಅಂತ ಬಂದರೆ ಒಂದು ಸಬ್ಜೆಕ್ಟಲ್ಲಿ ಒಂದು ವೀಕ್ವರೆಗೂ ಓದಿರ್ತಾರೆ, ಒಂದು ಸಬ್ಜೆಕ್ಟಲ್ಲಿ ಒಂದು ಲೆಸನ್ ಆದರೂ ಕಂಪ್ಲೀಟಾಗಿ ಮುಗಿಸಿರಲ್ವಾ? ಮುಗಿಸಿ ಮುಗಿಸ್ತಾರೆ. ಸೊ ಆಬ್ವಿಯಸ್ಲಿ ನಾನು ಅಲ್ಲಿ ಒಂದು ಲೆಸನ್ ಕಂಪ್ಲೀಟಾಗಿ ಮುಗ್ದಿಲ್ಲ ಅಂತಂದರೂ ಕೂಡ ಅವ್ರು ಎಷ್ಟು ಮುಗಿಸಿರ್ಬೋದು? ಅಟ್ಲೀಸ್ಟ್ ಒಂದು 10 ಮಾರ್ಕ್ಸಿಂದಾದರೂ ಮುಗಿಸಿರ್ತಾರೆ ಅಲ್ವಾ? ಅಟ್ಲೀಸ್ಟ್ ಒಂದು 5 ಫಿಲ್ ಇನ್ the blanks, ಒಂದು 5 ಮ್ಯಾಚ್ the following ಆರಾಮಾಗಿ ಓದಿ ಮುಗಿಸ್ಬಿಡ್ತಾರೆ ಮಕ್ಕಳು. ಅಥವಾ ಮೀನಿಂಗ್ಸ್ ಆಗಿರ್ಬೋದು, ಹಾರ್ಡ್ ವರ್ಡ್ಸ್ ಆಗಿರ್ಬೋದು, ಏನೇ ಆಗಲಿ, ಒಂದು ಲೆಸನ್ ಅಂತ ಬಂದಾಗ ಅವರು ಏನು ವೀಕಲ್ಲಿ ಕೆಲಸ ಮಾಡಿರ್ತಾರೋ ಅದನ್ನೇ ನಾನು ನೆಕ್ಸ್ಟು ಟೆಸ್ಟ್ ಅಂತ ಬಂದಾಗ, ವೀಕೆಂಡಲ್ಲಿ ಟೆಸ್ಟ್ ಅಂತ ಬಂದಾಗ ಅಲ್ಲಿ ಇರುವಂಥದ್ದೇ ಆ ಟೆಕ್ಸ್ಟ್ ಬುಕ್ಕನ್ನೇ ತೊಗೊಂಡು, ಅವ್ರದ್ದೇ ಟೆಕ್ಸ್ಟ್ ಬುಕ್ಕೇ ತೊಗೊಂಡು ನಾನು ಅವ್ರಿಗೆ ಯಾವ ಲೆಸನ್ ಇದೆ, ಯಾವುದು ಸಬ್ಜೆಕ್ಟಲ್ಲಿ ಏನೇನಿದೆ, ಯಾರಿಗೆ ಯಾವುದಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ ಇವತ್ತಿಗೂ ಕೂಡ. ಯಾಕೆ ಅಂತಂದರೆ ನಾನು ಬಿಟ್ಬಿಟ್ಟು ಭಾಳ ದಿನ ಆಯಿತು. ಯಾವ ಕ್ಲಾಸಿಗೆ ಯಾವ ಒಂದು ಲೆಸನ್ ಇದೆ ಅಂತ ಅಷ್ಟು ಪರ್ಫೆಕ್ಟಾಗಿ ನನಗೆ ಗೊತ್ತಿಲ್ಲ, ಕೆಲವೊಂದು ಮಾತ್ರ ಗೊತ್ತು. ಈಗ ಮತ್ತೆ ಟ್ಯೂಷನ್ ಸ್ಟಾರ್ಟ್ ಮಾಡಿದ ನಂತರ ಮತ್ತೆ ಸ್ವಲ್ಪ ಸ್ವಲ್ಪ ಈಗ ನೆನಪು ಉಳಿತಾ ಇದೆ ನನಗೆ. ಹಾಗಾಗಿ ಫಸ್ಟ್ ಅವ್ರಿಗೆ ಒಂದು ಲೆಸನ್ ಅಂತ ತೊಗೊಂಡಿದ್ದ ನಂತರ ಅದೇ ಲೆಸನಲ್ಲಿ ಜಸ್ಟ್ ಟಿಕ್ ಹಾಕ್ಕೊಟ್ಬಿಡ್ತೀನಿ ನಾನು ಒಂದು ಪೆನ್ಸಿಲಿಂದ. ಈ ಲೆಸನಲ್ಲಿ ಇಷ್ಟು ಓದ್ಕೊಂಡಿರಲ್ವ, ಇದರಲ್ಲಿ ಇದಿಷ್ಟನ್ನು ನೀವು ಮಾಡಿ ಮುಗಿಸ್ಬೇಕು. ಎಷ್ಟು ಅವರು ಒಂದು ಫುಲ್ ಮುಗಿಸಿದ್ದಾರೆ, ಜಾಸ್ತಿ ಇದೆ ಅಂತಂದರೆ 15 ಮಾರ್ಕ್ಸ್ ಟೆಸ್ಟ್ ತೊಗೊಳ್ಳಿ. ಬೇಡ ಸ್ವಲ್ಪ ಓದಿದ್ದಾರೆ ಅಂದರೆ 10 ಮಾರ್ಕ್ಸ್ ಟೆಸ್ಟ್ ತೊಗೊಳ್ಳಿ. ಒಟ್ಟಿನಲ್ಲಿ ಅವ್ರಿಗೆ ಟೆಸ್ಟ್ ಅನ್ನೋ ಒಂದು ಅವೇರ್ನೆಸ್ ಬರಲೇಬೇಕು, ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ ಅನ್ನೋದು. ಇದರಿಂದ ಜಸ್ಟು ಮಕ್ಕಳಿಗಷ್ಟೇ ಅಲ್ಲದೆ ಪೇರೆಂಟ್ಸ್ಗೂ ಕೂಡ, ಓ ಇವತ್ತು ಮಕ್ಕಳಿಗೆ ಟ್ಯೂಷನಲ್ಲಿ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ, ಅದರಿಂದ ಮಕ್ಕಳು ಏನು ಮಾಡ್ತಾರೆ ಏನು ಬಿಡ್ತಾರೆ, ಅವರು ಕೂಡ ಸ್ವಲ್ಪ ಏನು ಮಾಡ್ತಾರೆ, ಜಾಗೃತಿಯಿಂದ ಇರ್ತಾರೆ. ಬಂದಿದ್ದ ನಂತರ ಮನೆಯಲ್ಲಾದರೂ ಕೇಳ್ತಾರೆ, ಇವತ್ತು ಟೆಸ್ಟ್ ಕಂಡಕ್ಟ್ ಮಾಡಿದ್ರಾ ಅಂತ ಹೇಳಿಬಿಟ್ಟು. ಸೊ ಅವರಲ್ಲಿ ಕೂಡ ಒಂದು ಸೀರಿಯಸ್ನೆಸ್ ಬರುತ್ತೆ ಅಲ್ವಾ. ಸುಮ್ಮನೆ ಹೇಗೋ ಬ್ಲೈಂಡಾಗಿ ಮಕ್ಕಳನ್ನ ಕಳಿಸೋದಕ್ಕಿಂತ ಸ್ವಲ್ಪ ಎಕ್ಸಾಮ್ಸು ಟೆಸ್ಟು ಅಂದಾಗ ಅವ್ರಿಗೂ ಕೂಡ ಭಯ ಇರುತ್ತೆ, ಏ ವೀಕೆಂಡಲ್ಲಿ ನಿನಗೆ ಟೆಸ್ಟ್ ಇದೆಯಲ್ಲ ಚೆನ್ನಾಗಿ ಮಾಡು ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ಸೊ ಅದರದ್ದು ಕೂಡ ನಾವು ಮಕ್ಕಳು ಪೇರೆಂಟ್ಸ್ಗೂ ಕೂಡ ಒಂಥರ ಅವ್ರಿಗೆ ಸೀರಿಯಸ್ನೆಸ್ ಬರೋ ಥರನೇ ಇದೊಂದು ಸ್ಕೆಡ್ಯೂಲ್ ಆಗಿರ್ಬೋದು, ಈ ರೀತಿ ಸಿಸ್ಟಮ್ ಆಗಿರ್ಬೋದು, ಅವೇರ್ನೆಸ್ ಕೊಟ್ಟೇ ಕೊಡುತ್ತೆ ಅಂತ ಒಂದು ಒಪಿನಿಯನ್ ನಂದು. ಹಾಗಾಗಿ ಈ ಟೆಸ್ಟ್ಗಳನ್ನು ನಾನು ವೀಕೆಂಡಲ್ಲಿ ಕಂಡಕ್ಟ್ ಮಾಡ್ತೀನಿ. ನೀವು ಹೋಗ್ಬಿಟ್ಟು ಆ ವಿಡಿಯೋಸ್ಗಳನ್ನ ಚೆಕ್ ಮಾಡಿ, ನಾನು ಯಾವ ರೀತಿಯಾಗಿ ಟೆಸ್ಟನ್ನು ಕಂಡಕ್ಟ್ ಮಾಡಿದೆ. ಜಸ್ಟ್ ಟಿಕ್ ಹಾಕ್ಕೊಟ್ಟಿದ್ದೀನಿ, ಅವರು ಅದನ್ನು ಕ್ವಶನ್ನ ಕಾಪಿ ಮಾಡ್ಕೊಳ್ತಾರೆ. ಕಾಪಿ ಮಾಡಿಕೊಂಡು ಇಷ್ಟು ನಾನು ಕಾಪಿ ಮಾಡಿದ್ದೀನಿ, ಅಂತ ತೋರಿಸ್ತಾರೆ. ಜಸ್ಟ್ ಅದನ್ನು ನಾವು ಅಲ್ಲಿ ಆನ್ಸರ್ ಬರೆದಿದ್ದಾರೋ ಬಿಟ್ಟಿದ್ದಾರೋ ಅಂತ ನೋಡೋದೇನು ಒಂದು ಜಸ್ಟ್ ಹಿಂಗೆ ನೋಡಿ ಕೊಡ್ಬೋದು ಅಷ್ಟೇ. ಅದಾಗಿದ ನಂತರ ಅವ್ರಿಗೆ ಬೇರೆ ಕಡೆ ಎಲ್ಲಾದರೂ ಕೂರಿಸ್ಬಿಟ್ಟು ಟೆಸ್ಟನ್ನು ಬರೆಯೋದಕ್ಕೆ ಕೊಡ್ತೀವಿ. ಬುಕ್ಸ್ ಎಲ್ಲ ಮುಚ್ಚಿಟ್ಟು ದೂರದಲ್ಲಿ ಕೂತ್ಕೊಂಡು ಟೆಸ್ಟ್ ಬರೀಲಿ ಅವರು. ಟೆಸ್ಟ್ ಬರೆದಾದ ನಂತರ ಆವಾಗೇ ಅವ್ರಿಗೆ ಏನು ಮಾಡೋದು, ಕರೆಕ್ಷನ್ ಮಾಡೋದು. ಅದನ್ನು ಜಸ್ಟ್ ಮತ್ತೆ ಅವ್ರಿಗೆ ಕೇಳೋದು, ಅವರು ಅದು ಆನ್ಸರ್ನ ಇಲ್ಲಿ ಬರೆದಿರೋ ಥರನೇ ಹೇಳ್ತಾರಾ ಅವರು ಅಂದರೆ. ಕೆಲವೊಂದು ಮಕ್ಕಳಿಗೆ ಹೇಳೋದಕ್ಕೆ ಬರುತ್ತೆ, ಬರೆಯೋದಕ್ಕೆ ಬರಲ್ಲ. ಬರೆಯೋಕೆ ಬರುತ್ತೆ, ಹೇಳೋಕ್ಕೆ ಬರಲ್ಲ. ಇವೆರಡೂ ಕೂಡ ಆಗಬೇಕು ಅಂತಂದರೆ ಎರಡು ಕೆಲಸನೂ ನಾವು ಮಾಡಬೇಕು. ಕೇಳಬೇಕು, ಕೇಳಿದಾಗ ಅವರು ಹೇಳ್ತಾರಾ, ಹೇಳಿರೋ ಪ್ರಕಾರ ಇಲ್ಲಿ ಬರೆದಿದ್ದಾರಾ ಅಂತ ಎಲ್ಲದೂ ಕೂಡ ಎರಡು ಅಲ್ಲಿ ಚೆಕ್ ಆಗಿಬಿಡುತ್ತೆ. ಅದ್ರ ಮೇಲೇ ನಾವು ಅದನ್ನು ಮತ್ತೆ ಮನೆಯಲ್ಲಿ ಉಳಿಸ್ಕೊಂಡು ಆಮೇಲೆ ಕರೆಕ್ಷನ್ ಮಾಡಿ ಮಾರನೇ ದಿನ ಕೊಡಬೇಕು ಅನ್ನೋ ಕೂಡ ಇಲ್ಲ. ಅವಾಗಿಂದ ಅವಾಗೇ ಅವ್ರಿಗೆ ಕರೆಕ್ಷನ್ ಮಾಡಿ ಕೊಟ್ಬಿಡ್ಬೋದು. ಎಲ್ಲ ಮಕ್ಕಳು ಎಟ್ ಎ ಟೈಮ್ ಏನು ಮುಗಿಸಿ ತೊಗೊಂಡು ಬರಲ್ಲ. ಒಂದೊಂದು ಮಗು ಫಾಸ್ಟಾಗಿ ಬರೀತಾರೆ. ಫಾಸ್ಟಾಗಿ ಬರೆದ ಕೂಡಲೇ ಅಲ್ಲೇ ಕರೆಕ್ಷನ್ ಮಾಡೋದು, ಅಲ್ಲೇ ಎಂಟ್ರಿ ಮಾಡೋದು, ಕೊಟ್ಬಿಡೋದು. ತುಂಬ ಈಸಿ ಕೆಲಸ, ಆರಾಮಾಗಿ ಮಾಡ್ಕೊಳ್ಬೋದು. ಸೊ ನೀವು ಅದೊಂದು ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ನೋಡಿ, ತುಂಬ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೂ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟು ಈ ಮೂರು ಒಂದು ಕ್ವಶನ್ಸು ನನಗೆ ಕಮೆಂಟಲ್ಲಿ ಬಂದಿತ್ತು. ಸೊ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ. ಇನ್ನೂ ಬಹಳಷ್ಟು ಕಮೆಂಟ್ಸ್ ಬರ್ತಾ ಇದೆ. ಉತ್ತರ ಕೊಡೋದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಾಧ್ಯವಾದಷ್ಟು ನಾನು ಕೆಲವೊಬ್ಬರಿಗೆ ಅಲ್ಲೇ ನಾನು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಕೆಲವೊಂದು ಜಾಸ್ತಿ ಇದೆ, ನಾನು ಅದನ್ನು ಹೇಳಲೇಬೇಕು ಅಂದಾಗ ಈ ರೀತಿ ವಿಡಿಯೋ ಮುಖಾಂತರನೇ ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಕ್ಲಿಯರ್ ಆಯಿತು ಇದು ಅಂತ ಅಂದ್ಕೊಳ್ತೀನಿ. ಕೇವಲ ಅವರಿಗಷ್ಟೇ ಅಲ್ಲದೆ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ ಇಂಥ ಕ್ವಶನ್ಗಳು. ಒಳ್ಳೆ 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 ಕ್ವಶನ್ಸು ಈ ರೀತಿ ಬಂದಾಗ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಒಂದು ಕ್ಲಿಯರ್ ಪಿಕ್ಚರ್ ಕೂಡ ನಾನು ಇಲ್ಲಿ ನಿಮಗೆ ಕೊಡೋದಕ್ಕಾಗುತ್ತೆ. ಸುಮ್ಮನೆ ನಾನೇ ಹೇಗೋ ಹೇಳೋದಕ್ಕಿಂತ ನೀವು ಕೇಳಿದ ಕ್ವಶನ್ಗೆ ಕ್ಲಿಯರಾಗಿ ಹೇಳಿದರೆ ಅದು ಒಂದು ನಿಮಗೆ ಅನುಭವಕ್ಕೆ ಬರುತ್ತೆ ಅಂತ ನನ್ನ ಒಂದು ಖುಷಿ. ಸೊ ತುಂಬಾ ಖುಷಿ ಆಗ್ತಾಯಿದೆ ನೀವೆಲ್ಲರೂ ಕೂಡ ಇಷ್ಟೊಂದು ನನಗೆ ವಿಡಿಯೋಸ್ ನೋಡ್ತಾ ನೋಡ್ತಾ ಕೇಳ್ತಾ ಇರೋದು. ಸೊ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಒಂದು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅಥವಾ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ, ನಾನು ಹೇಳಿದ್ದು ಈ ಮಾತುಗಳಲ್ಲಿ ಬೇರೆ ಏನಾದರೂ ಚೇಂಜಸ್ ಆಗಬೇಕು ಅನ್ನೋದಿದ್ದರೆ ತಿಳಿಸಿ, ನಾನು ಕೂಡ ಚೇಂಜಸ್ ಮಾಡ್ಕೋತೀನಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆಯಿತು ಅಂತ ಬೇಜಾರು ಮಾಡ್ಕೋಬೇಡಿ. ಲೇಟ್ ಆದರೂ ಕೂಡ ಕ್ಲಿಯರ್ ಮಾಡಬೇಕು ಅನ್ನೋದಿತ್ತು ನನಗೆ. ಸುಮ್ಮನೆ ಹೇಗೋ ಹೇಳೋದು ಬೇಡ, ಕ್ಲಿಯರ್ ಮಾಡಿನೇ ಹೇಳಬೇಕು ಅನ್ನೋದೊಂದಿತ್ತು. ಇವತ್ತು ಫ್ರೀ ಸಿಕ್ತು ನನಗೆ ಟೈಮು, ಹಾಗಾಗಿ ಇವತ್ತೇ ಈ ವಿಡಿಯೋನ ಮಾಡಿಕೊಂಡು ನಿಮಗೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಮಾತ್ರ ಕೇಳ್ಕೊಳ್ಳೋದು ನಿಮ್ಮಲ್ಲಿ ನಾನು ಮಾಡುವಂಥ ದೊಡ್ಡ ರಿಕ್ವೆಸ್ಟ್ ಅದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ಒಂದು ನಿಮ್ಮಲ್ಲಿ ನಾನು ಕೇಳುವಂಥದ್ದು. ಸೊ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ until then take care, thanks for watching, bye bye.